ಶ್ರೀರಾಮ್. ನಾನು ಸಿಹಿಗುಂಬಳದೊಂದು ಚಟ್ನಿ ಮಾಡೋದು ಹೇಳ್ಕೊಡ್ತೇನೆ. ಈಸಿ ವೇ, ದೋಸೆ, ಇಡ್ಲಿ, ರೈಸಿಗೆಲ್ಲ ಚೆನ್ನಾಗಿರುತ್ತೆ. ಉದ್ದಿನ ಬೇಳೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು, 1 ಟೇಬಲ್ ಸ್ಪೂನು. 1 ಟೀ ಸ್ಪೂನು ಕಡಲೆಬೇಳೆ ಹಾಕ್ಕೊಳ್ಬೋದು. ನಿಮಗೆ ಟೇಸ್ಟ್ ಪ್ರಕಾರ ಎಷ್ಟು ಖಾರ ಬೇಕು ನೋಡಿ, ರೆಡ್ ಚಿಲ್ಲಿ ಹಾಕ್ಕೊಳ್ಬೋದು. ಮತ್ತು 1 ಟೇಬಲ್ ಸ್ಪೂನು ಧನಿಯಾ, ಕೊತ್ತಂಬರಿ ಬೀಜ, ಮತ್ತು ಹಿಂಗು. ಪತಂಜಲಿದು ಹಿಂಗು ಫಸ್ಟ್ ಕ್ಲಾಸ್ ಇರುತ್ತೆ. ಅದನ್ನು ಯೂಸ್ ಮಾಡಿದರೆ ತುಂಬ ಸ್ಮೆಲ್ಲು, ಟೇಸ್ಟು ಎಲ್ಲ ಚೆನ್ನಾಗಿರುತ್ತೆ. ಮತ್ತು ಅರಿಶಿನ ಬೇಕು, ಎಣ್ಣೆ ಬೇಕು, ಸಾಲ್ಟು, ಸ್ವಲ್ಪ ಬೆಲ್ಲ ಮತ್ತು ಹುಣಸೆಹಣ್ಣು, ಇದಿಷ್ಟು ಬೇಕು. ಈಗ ಇದನ್ನು ಆದಮೇಲೆ ಸೈಡ್ ಇಟ್ಟು ನಾನು ನಿಮಗೆ ತೋರಿಸ್ತೇನೆ. ಇದು ಕುಂಬಳಕಾಯಿನ ಬೇಯಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಇದರಲ್ಲಿ ಉಪ್ಪು ಹಾಕಿದ್ದೇನೆ, ಹುಣಸೆ ಹಣ್ಣು ಹಾಕಿದ್ದೇನೆ, ಹಲ್ದಿ ಹಾಕಿದ್ದೇನೆ, ಸ್ವಲ್ಪ ಬೆಲ್ಲ ಹಾಕಿದ್ದೇನೆ. ಆ ಥರ ಮಾಡಿ ಇದನ್ನು ಮಿಕ್ಸಿಗೆ ಹಾಕಿ ಎಲ್ಲ ಒಟ್ಟಿಗೆ ಗ್ರೈಂಡ್ ಮಾಡುವಂಥದ್ದು. ಇದೆಲ್ಲ ಮಸಾಲೆ ಉಂಟಲ್ಲ, ಅದನ್ನೆಲ್ಲ ಫ್ರೈ ಮಾಡಿ ಇಟ್ಟಿದ್ದೇನೆ. ಸ್ವಲ್ಪ ಗೋಲ್ಡನ್ ಕಲರ್ ಬಂದರೆ ಸರಿ, ಯಾವುದು ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಅದು ಇಷ್ಟೇ ಮಾಡಿದರೆ ಸಾಕು. ಇದೆಲ್ಲ ಹುರಿಯುವಾಗನೇ ಹಿಂಗೆ ಹಾಕಿಬಿಡಿ ಇದಕ್ಕೆ. ಕೆಲವು ಸಲ ಕೆಲವರಿಗೆ ಒಗ್ಗರಣೆ ಹಾಕಿದರೆ ಆಗೋಲ್ಲ. ಒಗ್ಗರಣೆ ಹಾಕೋದಾದರೆ ಒಗ್ಗರಣೆಗೇನು ನೀವು ಉದ್ದಿನಕಾಳು ಎರಡು ಮತ್ತು ಹಿಂಗೆ ಹಾಕಿದ್ರೂ ನಡೆಯುತ್ತೆ. ನಾನು ಇದೇ ಮಸಾಲೆಗೇ ಎಲ್ಲ ಹಾಕಿಟ್ಟಿದ್ದೇನೆ. ಇದಿಷ್ಟು ಸಾಮಾನು ಹಾಕಿದ್ದೇನೆ. ಈಗ ಇದನ್ನೆಲ್ಲ ಸೇರಿಸಿ ಒಂದು ಗ್ರೈಂಡ್ ಮಾಡಿ ನಿಮಗೆ ತೋರಿಸ್ತೇನೆ. ಸಿಂಪಲ್ ಚಟ್ನಿ ನೋಡಿ, ಇದು ಗ್ರೈಂಡ್ ಮಾಡಿ ತಂದಿದ್ದೇನೆ. ಇದು ಈ ಥರ ಚಟ್ನಿಯಾಗಿ ಬಂದುಬಿಡುತ್ತೆ ನಿಮಗೆ. ಇಡ್ಲಿಗೆ ಫಸ್ಟ್ ಕ್ಲಾಸು, ದೋಸೆಗೆ, ಅನ್ನಕ್ಕೆ ಎಲ್ಲ, ಬಿಸಿ ಅನ್ನಕ್ಕೆಲ್ಲ ತುಪ್ಪ ಹಾಕಿ ತಿನ್ಬೋದು. ಒಗ್ಗರಣೆ ಬೇಕಾದವರು ಹಾಕ್ಬೋದು, ನಾನು ಇಲ್ಲಿ ಹಾಕಲಿಲ್ಲ. ಅದಕ್ಕೆ ಬೇಕಾಗುವಂಥದ್ದೆಲ್ಲ ಇದರಲ್ಲಿ ಮಸಾಲೆಯಲ್ಲಿ ಹಾಕಿದ್ದೇನೆ. ಜಬರ್ದಸ್ತ್ ಬೆನಿಫಿಟ್, ಟೇಸ್ಟಿ. ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ.